ವಿಮಾನ ಟಿಕೆಟ್ ದರ ಸೇರಿದಂತೆ ಎಲ್ಲವೂ ಸಾಮಾನ್ಯವಾಗಿ ದುಬಾರಿ. ಹೀಗಾಗಿ ಬಡವರ್ಗದ ಜನ ಲೋಹದ ಹಕ್ಕಿಯಲ್ಲಿ ಹಾರಾಟ ನಡೆಸೋದು ಕಡಿಮೆ. ಅಂತಹ ದುಬಾರಿ ಹಾರಾಟದ ಫ್ಲೈಟ್ನಲ್ಲಿ ಪುಕ್ಷಟೆಯಾಗಿ ಏನಾದರೂ ಸಿಗತ್ತೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕಾದ ವಿಷಯ. ಫ್ರೀಯಾಗಿ ಸಿಗೋ ಆ ವಸ್ತು ಏನು ಅಂತ ಡೀಟೈಲ್ಸ್ ಇಲ್ಲಿದೆ. ವಿಮಾನ ಟಿಕೆಟ್ ದರ ಸೇರಿದಂತೆ ಎಲ್ಲ ವಸ್ತುಗಳು ಫ್ಲೈಟ್ನಲ್ಲಿ ದುಬಾರಿ. ಹೀಗಾಗಿ ಎಲ್ಲರೂ ರೈಲಿನ ಪ್ರಯಾಣವನ್ನೇ ನೆಚ್ಚಿಕೊಳ್ತಾರೆ. ಅಂತಹ ದುಬಾರಿ ವಿಮಾನದಲ್ಲಿ ಫ್ರೀಯಾಗಿ ಏನಾದರೂ ಸಿಗತ್ತೆ ಅಂದ್ರೆ ನಂಬೋಕಾಗತ್ತಾ? ಆದ್ರೆ ನಂಬಲೇಬೇಕು. ಬಾನೆತ್ತರಕ್ಕೆ ಹಾರುತ್ತಲೇ ಇಂಟರ್ನೆಟ್ ಬಳಸೋಕೆ ಆಗೋದಿಲ್ಲ. ನಮ್ಮ ಕುಟುಂಬ, ಸ್ನೇಹಿತರ ಜೊತೆ ಮಾತನಾಡಬೇಕು, ಅವರನ್ನ ಸಂಪರ್ಕಿಸಬೇಕು ಅಂದ್ರೆ ಅದು ವಿಮಾನ ಲ್ಯಾಂಡ್ ಆಗೋವರೆಗೂ ಕಾಯಬೇಕಾಗತ್ತೆ. ಸದ್ಯ ಈ ಸಮಸ್ಯೆ ಹೋಗಲಾಡಿಸಲು ಏರ್ ಇಂಡಿಯಾ ವಿಮಾನ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಯಾವುದೇ ತುರ್ತು ಸಂದರ್ಭದಲ್ಲಿ ವಿಮಾನದಲ್ಲಿ ನೆಟ್ವರ್ಕ್ ಇಂಟರ್ನೆಟ್ ಇಲ್ಲದ ಸಂದರ್ಭದಲ್ಲಿ ಕೆಲ ಪ್ರಯಾಣಿಕರು ಪರದಾಟ ನಡೆಸಿದ್ದಾರೆ. ಅಂತಹ ಪ್ರಯಾಣಿಕರ ಅನುಕೂಲಕ್ಕಾಗಿ ಟಾಟಾ ಗ್ರೂಪ್ ಮಾಲೀಕತ್ವದ ಏರ್ ಇಂಡಿಯಾ ಖುಷಿಯ ವಿಷಯವೊಂದನ್ನ ಹೊರತಂದಿದೆ. ಹೌದು, ಭಾರತೀಯ ವಿಮಾನಯಾನ ಸಂಸ್ಥೆಗಳಲ್ಲಿ ಈವರೆಗೂ ನಡೆಯದ ಮೈಲಿಗಲ್ಲೊಂದನ್ನ ಟಾಟಾ ಮಾಲೀಕತ್ವದ ಏರ್ ಇಂಡಿಯಾ ಸಾಧಿಸಿದೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ವಿಮಾನಗಳಲ್ಲಿ ವೈಫೈ ಸೇವೆಗಳನ್ನ ಪರಿಚಯಿಸೋದ್ರ ಮೂಲಕ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟಿದೆ ಏರ್ ಇಂಡಿಯಾ. ಈ ಕ್ರಮದೊಂದಿಗೆ ದೇಶೀಯ ಮಾರ್ಗಗಳಲ್ಲಿ ವಿಮಾನದಲ್ಲಿ ಸಂಪರ್ಕವನ್ನ ಒದಗಿಸುವ ಮೊದಲ ಭಾರತೀಯ ವಿಮಾನಯಾನ ಸಂಸ್ಥೆಯಾಗಿ ಖ್ಯಾತಿ ಪಡೆದಿದೆ. ಎಲನ್ ಮಸ್ಕ್ನ ಸ್ಟಾರ್ಲಿಂಕ್ನಂತಹ ಜಾಗತಿಕ ಪ್ರತಿಸ್ಪರ್ಧಿಗಳನ್ನೇ ಬೆಚ್ಚಿ ಬೀಳಿಸಿದೆ. ವಿಶ್ವದ ಶ್ರೀಮಂತ ಎನಿಸಿಕೊಂಡಿರುವ ಎಲನ್ ಮಸ್ಕ್ ಅವರ ಮಾಲೀಕತ್ವದ ವಿಮಾನ ಸಂಸ್ಥೆಯಲ್ಲೂ ಈ ಸೇವೆ ಇಲ್ಲ. ಅಂತಹದರಲ್ಲಿ ಏರ್ ಇಂಡಿಯಾ ಈ ಒಂದು ಸಾಧನೆಯನ್ನ ಮಾಡಿ ಪ್ರತಿಸ್ಪರ್ಧಿಗಳ ಬಾಯಿ ಮುಚ್ಚಿಸಿದೆ. ಖಾಸಗಿ ವಾಹಕ Air India wide body Airbus A350 ಮತ್ತು ಬೋಯಿಂಗ್ 789-9 ಫ್ಲೀಟ್ನಲ್ಲಿ ಮತ್ತು ಆಯ್ದ ಏರ್ಬಸ್ A321neo ವಿಮಾನಗಳಲ್ಲಿ ವೈಫೈ ಇಂಟರ್ನೆಟ್ ಸಂಪರ್ಕಗಳನ್ನು ಹೊರತಂದಿದ್ದು, ಈ ಸೇವೆ ಪ್ರಸ್ತುತ ಪ್ರಯಾಣಿಕರಿಗೆ ಲಭ್ಯವಿದೆ. ಲ್ಯಾಪ್ಟಾಪ್ಗಳು, ಟ್ಯಾಬ್ಲೆಟ್ಗಳು ಅಥವಾ ಸ್ಮಾರ್ಟ್ಫೋನ್ಗಳಲ್ಲಿ ಸಾಮಾಜಿಕ ಮಾಧ್ಯಮ ಮತ್ತು ಸಂದೇಶ ಕಳುಹಿಸುವ ಅಪ್ಲಿಕೇಶನ್ಗಳನ್ನು ಬಳಸಿಕೊಂಡು ಪ್ರಯಾಣಿಕರು ಪ್ರಯಾಣದ ಸಮಯದಲ್ಲೂ ಇತರರ ಜೊತೆಗೆ ಸಂಪರ್ಕದಲ್ಲಿರಬಹುದು. ನ್ಯೂಯಾರ್ಕ್, ಲಂಡನ್, ಪ್ಯಾರಿಸ್ ಮತ್ತು ಸಿಂಗಾಪುರದಂತಹ ನಗರಗಳಿಗೆ ಅಂತಾರಾಷ್ಟ್ರೀಯ ಮಾರ್ಗಗಳಲ್ಲಿ ಯಶಸ್ವಿ ಪ್ರಾಯೋಗಿಕ ಕಾರ್ಯಕ್ರಮದ ನಂತರ ಏರ್ ಇಂಡಿಯಾ ಈ ವೈಫೈ ಸೇವೆಗಳನ್ನು ಪರಿಚಯಿಸಿದೆ. ಸದ್ಯಕ್ಕೆ ಪ್ರಯಾಣಿಕರಿಗೆ ಉಚಿತವಾಗಿ ವೈಫೈ ಸೇವೆ ಲಭ್ಯವಿದೆ. ಜೊತೆಗೆ ಕೆಲ ವಿಮಾನಗಳಲ್ಲಿ ಮಾತ್ರ ಈ ಸೇವೆ ಇದ್ದು, ಮುಂದಿನ ದಿನಗಳಲ್ಲಿ ಏರ್ಲೈನ್ ತನ್ನ ಫ್ಲೀಟ್ನಲ್ಲಿರುವ ಹೆಚ್ಚಿನ ವಿಮಾನಗಳಿಗೆ ವೈಫೈ ಪ್ರವೇಶವನ್ನ ಕ್ರಮೇಣವಾಗಿ ವಿಸ್ತರಿಸಲು ಯೋಜಿಸಿದೆ. ಆದಾಗ್ಯೂ ಉಪಗ್ರಹ ಕವರೇಜ್, ಬ್ಯಾಂಡ್ವಿಡ್ತ್ ಬಳಕೆ, ವಿಮಾನ ಮಾರ್ಗಗಳು ಮತ್ತು ಸರ್ಕಾರಿ ನಿಯಮಗಳಂತಹ ಅಂಶಗಳನ್ನು ಅವಲಂಬಿಸಿ ವಿಮಾನದಲ್ಲಿನ ಸಂಪರ್ಕವು ಬದಲಾಗಬಹುದು ಎಂದು ಏರ್ ಇಂಡಿಯಾ ಹೇಳಿದೆ. ಏರ್ ಇಂಡಿಯಾದ ವೈಫೈಗೆ ಸಂಪರ್ಕಿಸೋದು ತುಂಬಾನೇ ಸರಳವಾಗಿದೆ. ಪ್ರಯಾಣಿಕರು ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ವೈಫೈ ಆನ್ ಮಾಡಿ, ನಂತರ ಏರ್ ಇಂಡಿಯಾ ವೈಫೈ ನೆಟ್ವರ್ಕ್ ಆಯ್ಕೆ ಮಾಡಿ ಮತ್ತು ಪೋರ್ಟಲ್ನಲ್ಲಿ ನಿಮ್ಮ PNR ಸಂಖ್ಯೆ ಮತ್ತು ಕೊನೆಯ ಹೆಸರನ್ನ ನಮೂದಿಸೋದ್ರ ಮೂಲಕ ಲಾಗಿನ್ ಮಾಡಿ. ಇಷ್ಟಾದ್ರೆ ಆಯ್ತು, ನೀವು ವಿಮಾನದಲ್ಲಿನ ಉಚಿತ ಇಂಟರ್ನೆಟ್ ಸೇವೆಯ ಪ್ರಯೋಜನವನ್ನ ಪಡೆಯಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.